ಸರ್ ಹೋಮ್ ಮಿನಿಸ್ಟರ್ ವಿಚಾರವಾಗಿ
ನೋಡಿ, ದಯವಿಟ್ಟು ಒಂದು ಮಾತನ್ನು ಹೇಳ್ತೇನೆ. ಇವತ್ತು ಇಲ್ಲಿ ಬಂದು ನಿಂತಿರ್ತಕ್ಕಂಥವ್ರು ಯಾರು ಕೂಡ ಪಕ್ಷಾತೀತವಾಗಿ ಬಂದಿರತಕ್ಕಂಥವ್ರು. ಇವತ್ತು ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿನೂ ಇದೆ, ಹೊಣೆಗಾರಿಕೆಯೂ ಇದೆ, ಅದು ನಮ್ಮ ಕರ್ತವ್ಯವೂ ಹೌದು. ಹಾಗಾಗಿ ಇಲ್ಲಿ ಬಂದು ಸೇರಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ಇವತ್ತು ಬಂದು ನಮ್ಮ ಧರ್ಮ ರಕ್ಷಣೆಗೆ ನಾವೆಲ್ಲರೂ ಕೂಡ ಮುಂದಾಗ್ತೇವೆ. ಯಾಕೆಂದರೆ ನೋಡಿ ಅಣ್ಣ, ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೂ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಬಹುಶಃ ಇದೇ ಮೊದಲನೇ ಬಾರಿ ಇರಬೇಕು ಈ ರಿಸ್ಟ್ರಿಕ್ಷನ್ಸ್ ಹಾಕಿರೋದು. ಅದೆಂಥದ್ದು ಡಿ ಜೆ ಸೆಟ್ ಹಾಕಂಗಿಲ್ಲ, ಅದೆಂಥದ್ದು ಟೈಮಿಂಗು, ಆಮೇಲೆ ಪರ್ಮಿಷನ್ ತಗೋಬೇಕು, ಅದೇನೋ ನೂರಾರು ಹಾಕವ್ರೆ ಎಲ್ಲ ರೆಸ್ಟ್ರಿಕ್ಷನ್ಸ್. ಏನಣ್ಣ, ಇದು ಬಹುಶಃ ಮೊದಲನೇ ಬಾರಿ ಸ್ವಾತಂತ್ರ್ಯ ಬಂದಾಗಿಂದ ಇದು ಮೊದಲನೇ ಬಾರಿ ಇಷ್ಟು ರೆಸ್ಟ್ರಿಕ್ಷನ್ಸ್ ಹಾಕಿ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ನಾವೆಲ್ಲ ಹಿಂದೂ ಧರ್ಮದವರು, ಹಿಂದಿನಿಂದನೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ, ನಮ್ಮ ಆಚಾರ ವಿಚಾರನ ನಂಬಿಕೆ ಇಟ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನ. ನಮಗೆ ಧಕ್ಕೆ ಆದಂಥ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಿಂತು ಪಕ್ಷಾತೀತವಾಗಿ ಜಿಲ್ಲೆಯ ಜನತೆಯ ಜೊತೆಲೇ ಇದ್ದೇವೆ ಅಂತಕ್ಕಂಥದ್ದನ್ನ ಇವತ್ತು ಮಾತನಾಡ್ತಕ್ಕಂಥ ದಿನ ಭಾಳ ದೂರ ಇಲ್ಲ, ಬಹುಶಃ ನಾಳೆ ನಾಡಿದ್ದ ದಿನ.
ಜಿಲ್ಲಾಡಳಿತ ಕೂಡ ನಿಮ್ಮ ಜೊತೆ ಸಭೆಯನ್ನು ಮಾಡ್ತಾರೆ ಸರ್. ನಾಳೆ ಮದ್ದೂರು ಬಂದಿಗೂ ಕೂಡ ಕರೆಯನ್ನು ಕೊಟ್ಟಿರುವಂಥದ್ದು ಸರ್.
ನೋಡಿ, ಇವತ್ತು ಏನೇ ಸಭೆ ಮಾಡಿದರೂ ಕೂಡ ಹೆಣ್ಣು ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ನೀವು ಮಾಧ್ಯಮದಲ್ಲಿ ದೃಶ್ಯಗಳು ತೋರಿಸಿದ್ದೀರಿ ನೀವೇನೆ. ವಯಸ್ಸಾದಂಥವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ, ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಇವತ್ತು ಪೊಲೀಸರು ಹೇಳ್ಬೋದು, ಡಿ ಸಿ ಹೇಳ್ಬೋದು, ಎಸ್ ಪಿ ಹೇಳ್ಬೋದು, ಇಲ್ಲ ನಾವು ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ಒದಗಿಸ್ತಕ್ಕಂಥದ್ದಕ್ಕೆ ನಾವೆಲ್ಲ ಕೂಡ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡ್ತೇವೆ ಅಂತ. ಬಟ್ ಅಂತಿಮವಾಗಿ ಇವತ್ತಾಗಿರ್ತಕ್ಕಂಥ ಅಪಮಾನ ಇದೆಯಲ್ಲ ಮಂಡ್ಯ ಜಿಲ್ಲೆಗೆ, ಇದನ್ನು ಬರ್ಸ್ತಕ್ಕಂಥವ್ನು ಯಾರು?
ನಾಳೆ ಬಂದಿಗೆ ಬೆಂಬಲ ಇರುತ್ತೆ ಸರ್.
ಸರ್ಕಾರ ಉತ್ಸ ಸರ್ಕಾರ ಉತ್ತರ ಕೊಡ್ಬೇಕಣ್ಣ, ಸಂಪೂರ್ಣ ಬೆಂಬಲ ಇದೆ ನಾಳೆ ಬಂದಿಗೆ. Thank you.
ಇದಿಷ್ಟು ಕೂಡ Nikhil Kumaraswamy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.